ಮಾನವ ಜನ್ಮ ತೊಟ್ಟದ ಹುಚ್ಚಪ್ಪಗಳೆಲ್ಲ ಹಾನಿ ಮಾಡಬೇಡ್ರಿ, ಹಾನಿ ಮಾಡಬೇಡ್ರಿ ಅಂತ ಹೇಳ್ತಾರೆ.
ಹೇಳ್ತಾರಿಪ್ಪ, ಹೇಳ್ತಾರೆ.
ಹೇಳ್ತಾರಿಲ್ಲ? ಈ ಮನುಷ್ಯನಕ್ಕಿಂತ ಪುಣ್ಯಾತ್ಮರ ಪ್ರಾಣಿಗಳ ಶಾಣೆ ಅದಾವ, ನಿತ್ಯ ಅದಾವ, ನಂಬಿಕೆ ಅದಾವ.
ಅದಾವ್ರಿಪ್ಪ, ಅದಾವ.
ಪುಣ್ಯಾತ್ಮರೇ, ತುತ್ತ ಅನ್ನ ಹಾಕಿದವನು ಮನೆಯಾಗ ಸಾಯಿ ತನಕ ಚಿಂತಾಗಿ ದುಡಿತಾವನು, ಸಂರಕ್ಷಣೆಯನ್ನು ಮಾಡ್ತಾವ.
ಮಾಡ್ತಾವ್ರಿ.
ಆದ್ರೆ ಮನುಷ್ಯ ಮಾತ್ರ ಹೆಜ್ಜೆ ಹೆಚ್ಚಿಗೆ ಮೋಸ ಮಾಡ್ತಕ್ಕಂಥ ಕಾರ್ಯಕ್ಕೆ ತೊಡಗ್ಯಾನ.
ಹೌದು.
ಆದ್ರೆ ಮಾನವ ಜನ್ಮ ದೊಡ್ಡದು ತಿಳ್ಕೊಂಡು ಬಹಳ ಮಂದಿ ಹೇಳ್ಯಾರ. ಕಾರಣ ಏನು?
ಏನು ಕಾರಣ ರೀ ಮಾನವ ಜನ್ಮ ದೊಡ್ಡದ?
ಮಿಲಿಟರಿ ಮನುಷ್ಯ ಬಂದ, ಮಿಲಿಟರಿ ನಿವೃತ್ತಿ ಆಗಿದ, ಕುದುರೆ ಸಾಕಿದ, ಒಂದು ನಾಯಿ ಸಾಕಿದ, ಬಗಲಿಗೆ ಬಂದೂಕ್ ಹಾಕೊಂಡು ಕುದುರೆ ಮೇಲೆ ಕೂತ್ಕೊಂಡು ಹಮಿಲಿ ಚೀಲ ತಗೊಂಡು
ಹೌದು ಹೌದಪ್ಪ, ಹೌದು. ಹಾ
ಪುಣ್ಯಾತ್ಮರ ಕುದುರೆ ಮೇಲೆ ಕೂತು ಸಂಚಾರ ಮಾಡ್ತಿದ್ದ.
ಹಾ,
ಬ್ಯಾಸಿಗೆ ಬಿಸಿಲಿತ್ತು, ಆಯಾಸ ಆಗಿತ್ತು, ಬಾಯಾರಿಕೆ ಆಗಿತ್ತು.
ಏನ್ ಮಾಡ್ತಾರ?
ಒಂದಿತ್ತು ವಿಶ್ರಾಂತಿ ಮಾಡ್ಬೇಕಂತ ತಿಳ್ಕೊಂಡು ಬಾವಿ ದಂಡೆಗೆ ಬಂದು ನೀರು ಕುಡಿದ ಆಯಾಸಗಳನ್ನ ಹೋಗ್ಬೇಕಂತ ತಿಳ್ಕೊಂಡು ಮಾವಿನ ಗಿಡದ ಕೆಳಗೆ ಮನ್ಕೊಂಡ.
ಹೌದ್ರಿಪ್ಪ.
ಎಚ್ಚರ ಆಯ್ತು, ಮುಖ ತಕೊಂಡು ಎದ್ದು ಹೋಗ್ಬೇಕಂತ ತಿಳ್ಕೊಂಡು ಕುದುರೆ ಮೇಲೆ ಕೂತು ಬಂದೂಕು ಬಗಲಿಗೆ ಹಾಕೊಂಡು ನಡೆದ.
ಹಾ,
ಸಾಕಿದ ನಾಯಿ ಅಟ್ರಗಾಲ ಕೂಡ ಕತ್ತಿ ತನ್ನ ಎರಡೂ ಕಾಲು ಎಬ್ಬಿಸಿ ಕಡಿಲಕ್ ಹೊಡಿತು.
ಯಾಕ್ರಿಪ್ಪ? ಹೌದೌದು.
ಮಾಲಕನಿಗೆ ಗೊತ್ತಾಗಲಿಲ್ಲ ಈ ನಾಯಿ ಯಾಕೆ ಬಗಳ್ತದ, ಯಾಕೆ ಅಡ್ಡಿ ಮಾಡ್ತದ ತಿಳ್ಕೊಂಡು ಮಾಲಕನಿಗೆ ಗೊತ್ತಾಗಲಿಲ್ಲ.
ಹಾ ಹಾ,
ಮುಂದೆ ಪುಣ್ಯಪ್ಪ ಹಂಗೆ ನಾಯಿ ಬಗಳಕತ್ತು, ಹಂಗೆ ಕುದುರೆ ಹೊಡೆದ.
ಹೌದು,
ಕುದುರೆ ಹೊಡೆದ ಆ ಸಂದರ್ಭದಲ್ಲಿ ಮನುಷ್ಯನಿಗೆ ತ್ರಾಣ ಆಗಲಿಲ್ಲ. ತನ್ನ ಬಂದೂಕು ತೆಗೆದು ನಾಯಿಗೆ ಹಾಕಿಬಿಟ್ಟು ಗುಂಡ.
ಹಾಕ್ತಾರ.
ನಾಯಿಗೆ ಗುಂಡ ತಗಲಿತ್ತು.
ಹೌದು.
ನಾಯಿ ಪುಣ್ಯಪ್ಪರು ಈತ ಮುಂದೆ ಸಾಗಿಬಿಟ್ಟ. ನಾಯಿ ಉರುಳ್ಕೊಂತ ಉರುಳ್ಕೊಂತ ಎಲ್ಲಿ ಬಂದಿತ್ತಂತ ಕೇಳಿದ್ರ, ಆ ಮಾಲಕ ರೊಕ್ಕದ ಚೀಲ ಬಿಟ್ಟು ಹೋಗಿದ.
ಎಲ್ಲಿ ಬಂದಿತ್ರಿಪ್ಪ?
ಆ ರೊಕ್ಕದ ಚೀಲಿನ ಮೇಲೆ ಬಂದು ತನ್ನ ತಲೆ ಕೊಡಿತು, ನಾಯಿ ಪ್ರಾಣ ಬಿಡ್ತು.
ಹೌದು ಹೌದು ಹೌದಪ್ಪ. ಅವಾಗ ಆಯ್ತು.
ಇವನಿಗೆ ನೆನಪಾಯ್ತು, ರೊಕ್ಕದ ಚೀಲ ಅವಾಗ ನೆನಪಾಯ್ತು. ಅವಾಗ ಗಾಬರಾಗಿ ನೋಡ್ತಾನ, ನನ್ನ ನಾಯಿ ಎದಕ್ಕೆ ಸಂಕಲ್ಪ ಯಾವಾಗ ಅಡ್ಡಿ ಮಾಡ್ತಿತ್ತ ತಿಳ್ಕೊಂಡು ಗೊತ್ತಾಗಲಿಲ್ಲ. ಬಂದು ನೋಡ್ತಾನ, ರೊಕ್ಕದ ಚೀಲ ಮೇಲೆ ನಾಯಿ ತನ್ನ ತಲೆ ಕೊಟ್ಟ ಪ್ರಾಣ ಬಿಟ್ಟಿತ್ತು.
ಹೌದು
ಅವಾಗ ನಾಯಿ ತನ್ನ ತೊಡೆ ಮೇಲೆ ತಗೊಂಡು ಅಳಲಿಕ್ಕೆ ಆರಂಭ ಆಗ್ತಾನ.
ಹೌದು ಹೌದು.
ಅದಕ್ಕೆ ಹೇಳ್ತಾರ, ಟ್ರೈನ್ ಹೋದ ಮೇಲೆ ಟಿಕೆಟ್ ತಗೋಬಾರ್ರಪ್ಪ, ಟ್ರೈನ್ ಇದ್ದಾಗ
ಹಾ, ಹೌದು
ನೀವು ಟಿಕೆಟ್ ತಗೋರಿ ಅಂತಕ್ಕಂಥ ಮಾತು ಹೇಳ್ತಾರ. ಅದಕ್ಕೆ ಪುಣ್ಯಾತ್ಮರೇ, ಈ ಕಾಯ ಕರಗುತ್ತಿದೆ, ಆಯುಷ್ಯ ಸರಿಯುತ್ತದೆ, ಸಮಯ ಜರಿಯುತ್ತದೆ.
ಹೇಳ್ತಾರಿಪ್ಪ. ಹೌದು,
ಈ ಮೂರನ್ನು ತಿಳಿದುಕೊಂಡು ಈ ಬದುಕನ್ನು, ಮಾನವ ಜನ್ಮವನ್ನು ಬಳಸಿಕೊಡ್ರಿ ಅಂತಕ್ಕಂಥ ಮಾತು ಹೇಳ್ತಾರೆ ಪುಣ್ಯಾತ್ಮರೇ.
ಹೇಳ್ತಾರಿಪ್ಪ,
ಬದುಕು ಬೊಗಸೆಯಲ್ಲಿ ಹಿಡಿದಿಟ್ಟ ನೀರ ಬಿದ್ದಂತೆ, ಬಸಿದು ಹೋಗುವ ಮುನ್ನ ಬಳಸು ಕ್ಷಣ ವ್ಯರ್ಥವಾಗದಂತೆ ಹೇಳ್ತಾರ.
ಹೇಳ್ತಾರಿಪ್ಪ.
ಎಲ್ಲಿ ಬಳಸುವುದು ಅಂತ ಕೇಳಿದ್ರ, ಹರಪೂಜೆ, ಗುರು ಸೇವೆ, ವರಪುಣ್ಯ.
ಎಲ್ಲಿ ಬಳಸಬೇಕ್ರಿಪ್ಪ?
ಈ ಮೂರು ಮಾತು ನೀವು ತಿಳ್ಕೊಂಡು ಬಿಟ್ಟಿದ್ರೆ ಪುಣ್ಯಾತ್ಮರೇ, ನಾನು ಬಹಳ ಗ್ರಂಥ ಕಂಠ ಮಾಡೇನ್ರಿ, ನಾ ಬಹಳ ಶಾಸ್ತ್ರ ಪಂಡಿತ ಆಗೇನಂದ್ರು ಕೂಡ ಶಂಕರಾಚಾರ್ಯರು ಬರೀತಾರ ಪುಣ್ಯಾತ್ಮರೇ, ನಿನ್ನ ದೇಹದೊಳಗಿನ ಉಸಿರು ಹೋಗೋ ಕಾಲಕ್ಕ ನೀವು ಯಾವ ಗ್ರಂಥ ಬಂದು ನಿನಗೆ ತಲೆಗೂ ಕೊಡುದಿಲ್ಲ, ನಿನ್ನ ಉಸಿರು ಉಳಿಸುವುದಿಲ್ಲ.
ಹೌದು. ಏನಂತಂದ್ರ? ಹೌದು
ನಿನಗೆ ಉಳಿಸ್ತಕ್ಕಂಥದ್ದು ಏನು ಅಂತಕ್ಕಂಥ ಪರಮಾತ್ಮನ ಪಂಚಾಕ್ಷರಿ ಮಂತ್ರ ಉಳಿಸ್ತದ. ಅದಕ್ಕೆ ಭಜಗೋವಿಂದಂ ಭಜಗೋವಿಂದಂ ಮೂಢಮತಿ ಅಂತಕ್ಕಂಥ ಮಾತನ್ನು ನಿಜಗೊಂಡು ಶಂಕರಾಚಾರ್ಯರೇ ಬರೀತಾರೆ ಬಂಧುಗಳೇ.
ಹೌದು.
ಅದಕ್ಕೆ ನಾಮವೇ ಈ ಕಲಿಯುಗಕ್ಕೆ ಸುಲಭ ಸಾಧನ ಐತಿ, ಭವರೋಗಕ್ಕ ಅದುವೇ ಮದ್ದೈತಿ. ಆ ಭವರೋಗ ವೈದ್ಯ ಆ ಮದ್ದನ್ನು ತಂದು ನಮಗೆಲ್ಲ ಕೊಟ್ಟಾನ ಬಂಧುಗಳೇ. ಅದನ್ನು ಸರಿಯಾಗಿ ಬಳಸ್ಕೊಳ್ಳಿಂದ ಜನ್ಮ ವ್ಯರ್ಥ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಯಾವ ರೀತಿ ನಾಮಸ್ಮರಣೆ ನಮ್ಮನ್ನ ಕಾಯ್ತದ ಕೇಳು.
ಹೌದು. ಹೌದು.
ಈ ಭವ ಗೆಲ್ಲುವುದಕ್ಕ
ಹಾ ಹಾ.
ನಿನ್ನ ನಾಮ ಒಂದೇ ಸಾಕು, ಈ ಭವ ಗೆಲ್ಲುವುದಕ್ಕ. ಸುಲಭ ಸಾಧನವಿದು ಕಲಿಯುಗಕ್ಕ ಸ್ವಾಮಿ. ನಿನ್ನ ನಾಮ ದಿವ್ಯೌಷಧ ಈ ಭವ ರೋಗಕ. ನಿನ್ನ ನಾಮ ದಿವ್ಯೌಷಧ ಈ ಭವ ರೋಗಕ. ನಿನ್ನ ನಾಮ ಸಾಕು ಈ ಭವ ಗೆಲ್ಲುವುದಕ್ಕ. ನಿನ್ನ ನಾಮ ಸಾಕು ಈ ಭವ ಗೆಲ್ಲುವುದಕ್ಕ. ಸುಲಭ ಸಾಧನವಿದು ಕಲಿಯುಗಕ್ಕ ಸ್ವಾಮಿ. ನಿನ್ನ ನಾಮ ದಿವ್ಯೌಷಧ ಈ ಭವರೋಗಕ. ನಿನ್ನ ನಾಮ ದಿವ್ಯೌಷಧ ಈ ಭವರೋಗಕ.
ನಾಮದೊಳಗ ಹೇಮ ಇದ್ರು ಸತಿಪತವು ಕಾಕ. ಭಕ್ತಿ ನೋಡಕ ಭಗವಂತ ಬಂದ ಭಕ್ತರ ಗುಡಿಸಲಕ. ತಾಯಿ ಮಲಗುದಕ ಶಿವ ಅವಕ ಮರ್ಗಿ ಮಲತಳಕ. ತಾಯಿ ಮರ್ಗಿ ಮಲಗುದಕ ಶಿವ ಅವಕ ಮರ್ಗಿ ತಳಕ. ಅವಕ ಮಣಿಯನ ಹೊರ ಅಂಗಳಕ ಸ್ವಾಮಿ, ನಿಮ್ಮ ನಾಮ ದಿವ್ಯ ಔಷಧ ಈ ಭವ ರೋಗಕ. ನಿಮ್ಮ ನಾಮ ದಿವ್ಯ ಔಷಧ ಈ ಭವ ರೋಗಕ. ಸುಲಭ ಕ್ರೂರ ಮೃಗ ಅವಕನ ಶರೀರ ತಿಂದ ಮಾಡಿತ ತುಣ ತುಣಕ. ಶಿವ ಅವಕ ಬಂದ ನೋಡ್ತಾರ ಆಗಿ ಹೋಯ್ತ ಘಾತಕ. ಶರೀರ ಹಾಕ್ಯಾರ ತಳಕ, ಹಸ್ತ ಎಳೆದ ತೋಳದ ಬೆಳಕ. ತುಣದ ಶರೀರ ಹಾಕ್ಯಾರ ತಳಕ, ಹಸ್ತ ಎಳೆದ ತೋಳದ ಬೆಳಕ. ಇಲ್ಲದ ಇದ್ದಂಗಾಗಿ ಹೋಯಿತು ಹೊಯ್ಕ ಸ್ವಾಮಿ, ನಿಮ್ಮ ನಾಮ ದಿವ್ಯ ಔಷಧ ಈ ಭವ ರೋಗದ. ನಿಮ್ಮ ನಾಮ ದಿವ್ಯ ಔಷಧ ಈ ಭವ ರೋಗದ. ಶ್ರೀಕೃಷ್ಣನ ನಾಮ ಪಾರ್ಥನ ತುಂಬಿರೋ ಮರೋಮಕ. ಜನ ಬಾಯಿ ಕೊಳ್ಳ ವಿಠಲ ವಿಠಲ ನಾಮ ಸೋಜಿಕ.
ಪುಣ್ಯಾತ್ಮರೇ, ಕುಳ್ಳು ವಿಠಲ್ ಅಂತ ಅವತ್ತು
ಏನ್ರಿಪ್ಪ? ಅತ್ತಾರಿಪ್ಪ.
ಆ ಜನಾಬಾಯಿ ಕುಳ್ಳು ವಿಠಲ್ ಅಂತಿದ್ದು, ಅರ್ಜುನನ ಕೂದಲ ಕೃಷ್ಣ ಅಂತಿದ್ದು, ಅಮೋಘ ಸಿದ್ಧನ ರೋಮೆಲ್ಲ ಸೋಮನಿಗಂತಿದ್ದು ಅಂತ.
ಹೌದ್ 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 ಹೌದಿಪ್ಪ.
ನಮ್ಮ ನಾಲಿಗೆ ಒಮ್ಮೆ ಅವನ ನೆನಪು ಮಾಡೈತೆ.
ಇವು ಬೇರೆ ಅತ್ತಾವಡ್ರಿಪ್ಪ.
ಇವೇನತ್ತಾವು,
ಹೌದು, ಹೇಳೋದು ಬ್ಯಾಡ್ರಿ ಇಲ್ಲಿ.
ಇವು ಏನತ್ತಾವ ಅಂತ ನೀ ಹೇಳೋದು ಬೇಡ ಅಂದ್ರೆ ನಾ ಹೇಳ್ತಾನೆ ಪುಣ್ಯಾತ್ಮರೇ.
ನೀವು ಹೇಳಿದ್ರೆ ಚಲೋ.
ಏನ್ ಹೇಳ್ತಾವ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಬೇಕನ್ನ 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 ಸಾಕನ್ನ ಬೇಕನ್ನ ತಿಳ್ಕೊಂಡು ಗದ್ದಲ ನಡೀತದ, ಹೌದಿಲ್ಲ?
ಏನತ್ತಾವ್ರಿಪ್ಪ? ಹಾ ಹಾ ಹಾ
ಅದಕ್ಕೆ ಪುಣ್ಯಾತ್ಮರು ಬೇಕನ್ನ ಸಾಕನ್ನಂತ ಗದ್ದಲ ನಿಮಗೆ ತಿಳಿತಾ ಇಲ್ಲ ಗೊತ್ತಿಲ್ಲ.
ಹಾ ಹಾ
ಆದ್ರೆ ಒಂದು ಮಾತು ಹೇಳ್ತಾನೆ ಪುಣ್ಯಾತ್ಮರೇ, 70-80 ವರ್ಷದ ಮುತ್ತಿ ಆದಾನ, ಆ 70 ವರ್ಷದ ಅಜ್ಜಿ ಅದಾಳ.
ಏನ್ರಿಪ್ಪ? ಹಾ ಹಾ
ಆ ಅಜ್ಜಿ ಕೇಳ್ತಾಳಂತ ಸಂಸಾರ ಬೇಕನ್ನ ಬೇಕನ್ನ ಬೇಕನ್ನತೈತ, ಮುದುಕ್ ಹೆಂಗ್ ಮಾಡ್ತೈತೆ?
ಅದಾಳ. ಹೌದು, ಅವಾಗ ಸಾಕಾಗಿತ್ತು ಇವಾಗ.
ಅಜ್ಜಿದ ತಲೆ ಹೆಂಗ್ ಅಳ್ಳಾಡ್ತತ?
ಹೌದು,
ತಲೆಯಾಗದ ಚುಚ್ಚಿರಿಪ ಮತ್ ಅದಕ್ಕ ಕೈ ಹಿಡಿಯಾನ ಮತ್ ನಾ ಸುಮ್ಮನೆ ನಿಲ್ಬೇಕಾಗ್ತದ, ಹೌದಲ್ಲ?
ನೀವು ಅಡಿಗಾಡ್ಸ್ಬಾರ್ರಿ.
ಅದಕ್ಕೆ ಹೇಳ್ತಾರ ಪುಣ್ಯಾತ್ಮರೇ, ಆ ಮುದುಕಿನ ತಲೆ ಹಿಂಗ ಅಳ್ಳಾಡ್ತೈತ, ಮುದುಕೊಂದ್ ಹಿಂಗ ಅಳ್ಳಾಡ್ತೈತ.
ಏನ್ ಹೇಳ್ತಾರಿಪ್ಪ? ಹಾ,
ಇದನ್ನ ಹೇಳ್ತೇನೆ, ಇಲ್ಲಿ ನಿಮ್ಮ ತಲೆಗಳು ಹೆಂಗ ಅಳ್ಳಾಡ್ತೈತ ನಮಗ್ ಕೇಳಿ ಹೆಂಗ್ ಗೊತ್ತಾಗತ್ತೆ? ಅದಕ್ಕೆ ಬಂಧುಗಳೇ, ಆ ಮುದುಕಿ ಕೇಳ್ತೈತ, ಹರಿಯದ ಕಾಲದಾಗ ಗಾಡಿ ಜಿಗಿ, ಮಾಳಿಗೆ ಏರ, ಬಾಗಲ ಮುರಿ, ದೀಪ ಹಾರ್ಸು, ಹಿಂಗ ಮಾಡಿ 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 ಬರ್ತಿದ್ದಿ.
ಏನ್ರಿಪ್ಪ? ಏನಂತಂದ? ಹೌದು. ಹಾ ಹಾ ಹೌದ್. ಹಾ ಹೌದೌದು.
ಈಗ ಬೇಕ.
ಈಗ.